ಪರವ, ಏ ಪರವ, ಬಾರವ ಬಾ. ಏನ್ ನೀ ಮಾಡಕತ್ತೀರ ನಿನಗರ ಸರಿ ಅನ್ಸಕತ್ತೈತಿ ಏನ? ಬಾಯಿ ಲೋಟಗರ ಕೇಳ್ತೇನೆ ಬಾಯಿಲೆ. ಏನ್ ನನ್ ಮಗನ್ ತಲೆ ತುಂಬಿ ಕಳ್ಸಿರಿ ಎಲ್ಲಾರು ಕೂಡಿ? ಅತ್ತೇರ ಏನಾತು? ಎದಕ್ಕ ನಮ್ಮ ಅವ್ಗ ಒದ್ರಾಡಿ ಕರಿಯಾಕತ್ತೀರಿ? ಏನಾತು? ಬಂದೆ ಯವ್ವ, ಬಂದೆ. ಹಾ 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 ಬಾರವ ಪುಣ್ಯತ್ಗಿತ್ತಿ ಬಾ. ಎಸ್ ಮನಿ ಮುರಿಬೇಕಂತ ಯೋಚನೆ ಮಾಡ್ಯಾವ ಹಿಂಗ ನೀ ಮಾಡಿ? ಮನಿ ಮುರಿಬೇಕಂತ ಇದ್ದಕ್ಕೆ ನಾ ಅಲ್ರಿ, ನೀವು ಎರಡನೇ ಲಗ್ನ ಮಾಡಾಕತ್ತಿದ್ರಲ್ಲ ನಿಮ್ಮ ಮಗ್ಗ. ಹಾ ಅದೇ ಮತ್ತೆ, ಅದು ನಂದು ನಿಮ್ಮ ಮಗಂದು ಸಂಸಾರ ಹಾಳು ಮಾಡ್ಬೇಕಂತಿದ್ರಲ್ಲ. ಹಾ ಯಾರು ನಿನಗೆ ಹೇಳಿದ್ದು ಎರಡನೇ ಲಗ್ನ ಮಾಡಾಕತ್ತೀನಿ ಅಂತೇಳಿ? ಅಬ್ಬ ಅಬ್ಬ ಅಬ್ಬ, ಏನ್ ಮಿಟಕ್ಲಾಡಿ ಆಟ ಆಡಿ ನೀನು. ಕರಿ ಕರಿ ನಿಮ್ಮ ಅವ್ವ ಕರಿ, ನಿಮ್ಮ ಅಪ್ಪನ ಕರಿ.
ಏನಮ್ಮ ಏನಾತು ಏನಾತು? ಬರ್ರಿ ಕುಂದ್ರ, ಬರ್ರಿ ಕುಂತ್ ಮಾತಾಡ್ರಿ. ಯಾಕೆ ಸಿಟ್ಟಾಗಿರಿ?
ಹಾ ಬಂದ್ಯಪ್ಪ. ಅಲ್ಲ ಸಿಟ್ಟಾಗಿ ಅಂತ ಕೇತಿಲ್ಲ, ನಿಮ್ಮಂತೇಳಿ ರೊಕ್ಕ ಹಣ ಆಸ್ತಿ ಬೇಕಾದಂಗ ಆಫೀಸ್ ಬೇಕಾದಟ್ ಬಂಗಾರ ಏನ್ ಬೇಕಾಯ್ತಿ ಅಂತೇಳಿ ಏನ್ ಯಾರನ್ನಾದ್ರೂ ಏನಾದ್ರು ಮಾಡ್ಬೋದನ ನೀವು? ನನ್ನ ಮಗ ಬಂದು ಅರ್ಬಿ ತುಂಬ್ಕೊಂಡು ನಾ ಹೊಂಟೇನಿ ಅಂತ ತಯಾರಾಗಕತ್ತಾನ, ಅದಕ್ಕೆ ಅವಂಗೂ ಹೇಳಂಗಿಲ್ಲ ಬಂದೆ ನಾ ಮಾತಾಡೋಣ ಅಂತೇಳಿ. ಹಾ ಏನ್ ಏನ್ ಹೇಳ್ಕಸಿರಿ? ನಿಮ್ಮ ಅವ್ವನ ಅಲ್ಲೇ ಒಗದ್ ಬಾ, ಆ, ಇಲ್ಲಿ ಆರಾಮಾಗಿರುವಂತಿ ನಮ್ಮ ಜೊತೆಗೆ ನಾವು ಕಟ್ಕೊಟ್ಟಿದ್ ಮನಿ ಒಳಗ ಆ ತಾಯಿ ಬಿಟ್ಟು ಅಂತೇಳಿ ಯಾಕೆ ಕರ್ಮಕ್ಕೆ ಹೋಗ್ಬೇಕಂತ ಮಾಡಿರಿ ನೀವು? ನೀವು ನೀವು ಕರ್ಮಕ್ಕೆ ಪಾಪ ಹತ್ತಿ ಹೋಗ್ತೀರಿ ನೀವು. ಏನ ನೀ ಅದಿಯಪ್ಪ, ನೀನು ನೀನು ಭಾಳ ದೊಡ್ಡ ಮನುಷ್ಯ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ ಬಿಡು ನಾನು. ಥೂ, ನಿಮ್ಗೆ ನಿಮ್ಗೆ ದೇವ್ರ ಒಳ್ಳೇದ್ ಮಾಡ್ತಾನ ನಿಮ್ಗೆ. ನೀನಾರ ಅದಿಯವ ನೀನು ಪರವ. ಏ ತಾಯಿ, ನಿನ್ನ ಮಗನ ನೀನು ಬಿಟ್ಕೊಟ್ಟೋದ್ರೆ ಹಿಂಗೆ ಆಕತ್ತ ನಿನಗ? ಸಾಕ್ ಸುಮ್ನಿರವ. ಎದಕ್ ಮಾತಾಡ್ತೀರಿ? ಎದಕ್ ಮಾತಾಡ್ತೀರಿ? ದೇವ್ರ ನಿಮಗಷ್ಟ ಕೊಟ್ಟ ನನ್ನ ಬಾಯಿ. ಆ ಓಹೋ, ಮಗ ಬಿಟ್ಟೋಗಿದ್ರು ಗೊತ್ತಾಕಿತ್ತಂತ. ನಾನು ನಿಮ್ಮಂಗ ಮಾಡಿದ್ರೆ ನನ್ನ ಮಗನು ಬಿಟ್ಟೆ ಹೋಕಾನ. ಆ ಗೊತ್ತಾನ? ಏನ ಏನ್ ಮಾಡೋದ್ ಮಾಡಿ ನಾನು? ಏನ್ ಮಾಡಬಾರ್ದು ಮಾಡೇನ್ ನಾನು? ನೀವು ಎಲ್ಲಾರು ಕೂಡಿ ನಾಟಕ ಮಾಡಿ ನನ್ನ ಮಗನ್ನ ನನ್ನಿಂದ ದೂರ ಮಾಡಕತ್ತೀರಲ್ಲ. ಇಲ್ಲಡ ಪರವ, ನಿನಗೇನ್ ದೇವ್ರು ನಿನಗೆ ಚಲೋ ಮಾಡೋದಿಲ್ಲ ನೋಡ್ತಿರ್ಬೇಕಾರೆ ನೀನು ನಾಟಕ ಮಾಡ್ತೀರಿ, ಎಲ್ಲಾರು ಕೂಡಿ ನಾಟಕ ಮಾಡ್ತೀರಿ. ಈ ಕೆದಾಳಲ್ಲ ನಿನ್ನ ಮಗಳ ಮಿಟಕ್ಲಾಡಿ ಏನ ನಿನ್ನ ಮಗಳಿಗೆ ದೇವ್ರು ಒಳ್ಳೇದ್ ಮಾಡೋದಿಲ್ಲ, ಆಕಿಗೂ ಒಂದು ಹುಟ್ಟೈತಿ, ಹಾ ಇನ್ನೂ ಒಂದು ಹುಟ್ಟೈತಿ, ಯಾವಾಗ ಅನುಭವಿಸ್ತಾಳಕ್ಕೆ ಅದನ್ನ.
ಬಾಯ್ ಮುಚ್ಚ್ರಿ ಸಾಕು, ಬಾಯ್ ಮುಚ್ಚ್ರಿ. ಏನ್ ನೀವು ಮಾತಾಡಿದ್ದೆ ಮಾತಂತ ತಿಳ್ಕೊಂಡಿರಾ? ಪಾರ್ವತಿ ಸರ್ಕೋಯ್ತಾಗ. ಏನಮ್ಮ ನಿಮ್ದು? ಏನ್ ನಿಮ್ದು ಇಷ್ಟೇನಾ ನೀವು ಅರ್ಥ ಮಾಡ್ಕೊಂಡಿದ್ದ? ಆ ನಾನ್ ಯಾವತ್ತಾದ್ರೂ ನಿಮ್ ತಾಯಿ ಮಗನ್ ದೂರ ಮಾಡ್ಬೇಕಂತ ವಿಚಾರ ಮಾಡೇವಿ ನಾವು? ನಿನ್ನ ಮಗಗ ಕೇಳ, ಏನಮ್ಮ ಕೇಳ, ಬೇಡಪ್ಪ ಹಡತಾಯಿ ಎಷ್ಟೇ ಆದ್ರೂ ದೂರ ಮಾಡೋದು ಚಲೋ ಅಲ್ಲ, ಇರಬಾರ್ದು, ಇರಕ್ಕಾಗಲ್ಲ, ಹಂಗೆಲ್ಲ ಆಗಲ್ಲ, ಸಾಕ್ ಬೆಳೆಸಿದ ತಾಯಿ ಅಂತ ಹೇಳ್ ಕಳ್ಸೇನೆ ಇಲ್ಲ ಕೇಳ. ಅಲ್ಲ ನಾನು ಅಷ್ಟೆಲ್ಲ ವಿಚಾರ ಮಾಡಿ ಹೇಳ್ ಕಳ್ಸೇನಿ, ಅವಂಗ್ ಯಾಕೋ ಮನ್ಸಿಗೆ ಬೇಡ ಅಂತ ಕೆಟ್ಟ ಅನ್ಸೈತಿ, ನನ್ನ ಮಗಳು ಅಪ್ಪ ನಾ ಇರಂಗಿಲ್ಲ ಅಂತಂದ್ಲು, ನಾನ್ ಅಕ್ಕಿಗೂ ಬುದ್ಧಿ ಹೆಂಗ್ ಹೇಳೋದು ಅಂತ ನಾನ್ ವಿಚಾರ ಮಾಡಕತ್ತೀನಿ. ಆದ್ರೆ ನೀವು ಈ ರೀತಿ ಬಾಯಿಗೆ ಬಂದಾಗ ಮಾತಾಡಕತ್ತೀರಿ.
ಆ ಬುದ್ಧಿ ಹೇಳಿ ಹೇಳಿ ಪಾಪ ಬುದ್ಧಿ ಹೇಳಿದ್ದೆ ಅಂದ್ರೆ ನನ್ನ ಮಗ ಯಾಕಪ್ಪ ಬಂದು ಲಗೇಜ್ ತಗೊಂತಿದ್ದ, ಮನೆ ಕಟ್ಟಿಸ್ಕೊಟ್ಟೆ ಗಂಡ ಹೆಂಡತಿ ಬ್ಯಾರೆ ಇರಲ್ಲ ಅಂತೇಳಿ. ಆ ಈ ಕೆದಾಳಲ್ಲ ಮಿಟಕ್ಲಾಡಿ ಇರಲ್ಲ ಅಂತ ಬಿಡಿ ಈಕೆ. ಏನಿಕಿಗೆ ಈಕಿಗೆ ಈಕಿಗೆ ಯಾವಾಗ ದೂರ ಮಾಡೇನೆ ಆ ತಾಯಿನ ಅನ್ನೋದು ಇತ್ತಿಕ್ಕಿ ತಲ್ಯಾಗ.
ಬಾಯಿ ಮುಚ್ಚಮ್ಮ, ಮುಚ್ಚಮ್ಮ ಬಾಯಿ ಸಾಕು. ಸುಮ್ನೆ ಅದಿನಂತ ಬಾಯಿಗೆ ಬಂದಾಗ ಮಾತಾಡ್ಕೊಂತ ನನ್ನ ಮಗಳಿಗೆ ಏನಾರ ಅಂದ್ರೆ ಏನ್ ದೂರ ಮಾಡ್ತಾಳಕಿ ನಿಮ್ಮನ್ನ? ಆ ಇನ್ನೊಂದು ಹೆಣ್ ತಂದು ಮದ್ವಿ ಮಾಡಕತ್ತೀರಿ ಮಗ್ಗ, ಇದೇನ್ ವಿಚಾರ ಗೊತ್ತಾಗಿಲ್ಲ ಅಂತ ಮಾಡಿರಿ? ಯಾಕಮ್ಮ ಮಾಡಕ್ ಹೋದಿ? ಅಷ್ಟ್ ನಿಂಗ ಹಂಗಾರ ಮಗನ್ ಜೊತೆಗೆ ಇರ್ಬೇಕು, ಮಗಳು ಚಲೋ ಇರ್ಲಿ ಸೊಸಿ ಚಲೋ ಇರ್ಲಿ ಅನ್ನೋದು ಇದ್ದಿತ್ತಂದ್ರ ಬಂದ್ ಹೇಳ್ತಿದ್ಯಲ್ಲ ನೀನ್. ಆ ಮದ್ವಿ ಮಾಡಕ್ ಹೊಂಟಾರ. ಸ್ವಲ್ಪ ದಿನ ಕಾದ್ ನೋಡಕ್ ಬರ್ತಿತ್ತೇನೆ ಏನ? ಹತ್ತು ವರ್ಷ ಆಗಿತ್ತ ಏನ ನಾಲ್ಕೈದು ವರ್ಷ ಆಗಿತ್ತ ದೂರಾಗಿ? ತಿಂಗಳಾಗಿಲ್ಲ ನೆಟ್ಟಗ ಆಗ್ಲೇ ಇನ್ನೊಂದ್ ಮದ್ವಿ ಮಾಡಕ್ ನಿಂತಿ ಮತ್ ನಮಗ್ ಮಾತಾಡ್ತೀಯನ? ಆ ನನ್ನ ಮಗಳು ಯಾವತ್ತ ಅಂತ ಯೋಚನೆ ಮಾಡಿದ್ರೆ ಹಿಂದಕ್ ಮಾಡಿದ್ರಲ್ಲ ನಾಲ್ಕು ಕೆಲಸಗಳು ಅವಾಗ ದೂರ ಇಟ್ಟಿರ್ತಿದ್ಲ.
ತಾಯಿ ಮಗ ಕೂಡಿ ನಾಟಕ ಮಾಡಿ ನಮ್ಮ ಮನಿ ಸಂಬಂಧ ಬೆಳೆಸ್ಕೊಂಡ ನನ್ನ ಮಗಳ್ ನಂಬಿಸಿ ನಿನ್ ಮಗ ಮದ್ವಿ ಮಾಡ್ಕೊಂಡಾನ, ಅದು ನಿಮ್ಗೆ ಏನು ಅನ್ಸಿಲ್ಲ? ನಮ್ಮ ಆಸ್ತಿ ಹಣ ಅದ್ರೊಳಗ ಬದುಕ್ತಾ ಇದೀರಿ ನೀವು, ಮನಿ ಕಟ್ಟಿಸ್ಕೊಡು ಅಂತ ನಾಚಿಕೆ ಬಿಟ್ಟು ಕೇಳಿದ್ರಿ ಅಂತ ಮನಿ ಕಟ್ಟಿಸ್ಕೊಟ್ಟೈತಿ. ಇವಾಗ ಇಷ್ಟೆಲ್ಲ ಮಾತಾಡ್ತೀರಿ. ಏನಮ್ಮ ನಿಮ್ಗೆ ಅನ್ಯಾಯ ಮಾಡೈತ್? ನಾವ ಏನ್ ಅನ್ಯಾಯ ಮಾಡೈತಿ? ನಾವು ದುಡ್ದು ನಾವು ತಿಂದು ನಮ್ಮ ಮನಿ ಒಳಗ ನಾವ್ ಅದೇವಿ, ನಿಮ್ಮ ಹತ್ರ ಅನ್ಸ್ಕೊಳ್ಳೋ ಕರ್ಮ ನಮಗೇನೈತಿ? ಏನಮ್ಮ ಹಾ ಏನ್ ಕೊಟ್ಟಿರ್ ನೀವು? ಇವತ್ತಿನವರೆಗೂ ನಿಮ್ ಋಣದಾಗ ನಾವೇನದೀವಿ? ನನ್ ಮಗಳಿಗೆ ಏನ್ ಕೊಟ್ಟಿರ್ ನೀವು? ಮತ್ತ ಇಷ್ಟು ದಿನ ಆತು ಒಂದು ಮೊಮ್ಮಗಳು ನೋಡ್ಬೇಕನ್ನ ಪ್ರೀತಿ ಇಲ್ಲ ನಿಮಗೆ, ಮತ್ ಮಾತಾಡ್ತೀರಿನ? ನನ್ನ ಮಗಳು ಅಳಿಯ ಆರಾಮಾಗ ಆ ಮನಿ ಒಳಗಿರ್ತಾರ, ನಿಮ್ಮ ಪಾಡಿಗೆ ನೀವಿರ್ಬೇಕಷ್ಟೇ, ನೀವು ಬಂದ ಆ ಮನೆಗೆ ಇರ್ತಕ್ಕದ್ದಲ್ಲ. ಈ ರೀತಿ ಮಾತಾಡೋರು ಶಾಪ ಹಾಕೋರು ನಮಗ್ ಬೇಕಾಗಿಲ್ಲ. ನನ್ನ ಮಗಳು ಆರಾಮಾಗಿರ್ಬೇಕಷ್ಟೇ. ಏನ ನಾನು ಏನೋ ಅಂದ್ಕೊಂಡಿದ್ದೆ, ನೀವ್ ಈ ರೀತಿ ಮಾತಾಡ್ತೀರಿ ಅಂದ್ರೆ ಅದು ಅವಶ್ಯಕತೆ ಇಲ್ಲ ನನಗ. ನನ್ನ ಮಗಳು ಸುಖ ಸಂತೋಷ ಅಷ್ಟೇ ಮುಖ್ಯ ನನಗ. ಏನ ಬೇರೆ ಇರ್ಬೇಕಷ್ಟೇ ನೀವು. ಇನ್ ಒಂದು ನುಡಿ ಮಾತಾಡಂಗಿಲ್ಲ. ಏನಾರ ಬಾಳ ಮಾತಾಡಕತ್ರ ಮಾತಾಡು ಬಾಯಿ ಮುಚ್ಚುದು ನನಗ್ ಗೊತ್ತೈತಿ. ಸಣ್ಣ ಕೆಲಸ ಮಾಡಿದ್ರೆ ನೀವು ನಿಮ್ ಮಗ ಆ ಅಳಿಯ ಅಂತೇಳಿ ನಂಬ್ಕೊಂಡು ಮಗನ್ ತರ ಎಲ್ಲಾ ಅನುಕೂಲ ಮಾಡ್ಕೊಟ್ಟು ಆಫೀಸ್ನಾಗ ಕುಂದ್ರಿಸಿ ಇವತ್ತೆಲ್ಲ ನಾಳೆ ಒಂದು ಆಫೀಸ್ಗೆ ಅವನ ಹೆಸರಿಗೆ ಬರಿಬೇಕಂತ ಯೋಚನೆ ಮಾಡಿದ್ದೆ. ಎರಡು ಕೋಟಿ ರೂಪಾಯಿ ಹತ್ತತ್ರ ಮನಿ ಕಟ್ಟಿಸ್ಕೊಟ್ಟಿನಿ, ಕಾರ್ ಐತಿ, ಬೇಕಂದಂಗ್ ಬಂಗಾರ ಬೆಳ್ಳಿ ಎಲ್ಲಾ ಕೊಟ್ಟೈತಿ. ನನ್ ಮಗಳಿಗೆ ದುಡ್ಕೊಂಡ್ ತಿನ್ನಕ್ ದಾರಿ ಆಗ್ಲಿ ಅಂತೇಳಿ ಅಷ್ಟು ಚಲೋ ಶಾಪ್ ಹಾಕೊಟ್ಟಿನಿ. ಆ ಇನ್ನೇನಮ್ಮ ಮಾಡ್ಬೇಕಿತ್ತ? ಇಷ್ಟೆಲ್ಲ ಮಾಡ್ಕೊಟ್ಟುನು ಮಗಗ್ ಇಲ್ಲ ದುರ್ಬುದ್ಧಿ ಹೇಳ್ಕೊಡ್ತೀರಿ. ಆಫೀಸ್ನಾಗ ಕಳ್ತನ ಮಾಡು, ಆ ಅರ್ಧಂಬರ್ಧ ಲೆಕ್ಕ ತೋರ್ಸು, ರೊಕ್ಕ ಹೊಡಿ ಅಂತೇಳಿ. ಅವಿವೇಕಿ ನಿಮ್ ಮಗ ಆ ಮಾತ್ ಕೇಳ್ಕೊಂಡು ನನ್ನ ಆಫೀಸ್ನಾಗ ಕಳ್ತನ ಮಾಡಿ ಸಿಕ್ಕೊಂಡ್ ಬಿದ್ದು ನನ್ನ ನಂಬಿಕೆ ದ್ರೋಹ ಮಾಡಿದ್ದಲ್ದ ಮತ್ತೆ ಹೋಗ್ಲಿ ಅಂತ ಕ್ಷಮಿಸಿ, ಎಷ್ಟೇ ಆದ್ರೂ ನನ್ನ ಮಗಳ ಗಂಡ ಇರ್ಲಿ ಚೆನ್ನಾಗಿರ್ಲಿ ಅವ್ರಿಬ್ರು ಅಂತೇಳಿ ನಾನ್ ಅಂದ್ಕೊಂಡ್ರ ಮತ್ ಇಲ್ಲಿ ಬಂದು ಬಾಯಿಗೆ ಬಂದಂಗ ಮಾತಾಡತ್ರಿ. ನೀವು ಮಾಡಿದ ಪ್ರತಿಫಲನೇ ನಿಮ್ ಮಗ ನಿಮ್ಗೆ ವಾಪಸ್ ತಿರುಗಿ ಕೊಡಾಕತ್ತಾನ. ನಿಮಗ ಅಷ್ಟೊಂದು ಏನ ಅರ್ಹತೆ ಇದ್ದಿತ್ತಂದ್ರ ನಿಮ್ ಮಗನಂತೇಳಿ ಮಾತಾಡೋಗ್ರಿ. ಯಾಕಪ್ಪ ಬಿಟ್ಟು ಹೊಂಟಿ ಅಂತ ಕೇಳ್ರಿ, ಉತ್ತರ ಅವನ ಕೊಡ್ತಾನ ನಿಮ್ಗ. ನಾನೇನ್ ಹೇಳೇನಿ? ಆ ಇಲ್ಲಿ ಮಾತಾಡಕ ಇಲ್ಲಿ ಬಂದ್ ನಿಂತಿರಲ್ಲ, ನಿಮಗ್ ಒಂದೇ ಯೋಗ್ಯತೆನೇ ಇಲ್ಲ. ಮಕ ಇರ್ಬಾರ್ದು. ಯಾವ ಮಕ ಇಟ್ಕೊಂಡ್ ಬಂದ್ ಇಲ್ಲಿ ಮಾತಾಡಕತ್ತೀರಿ ನೀವು? ಮೊದ್ಲಿಂದ ಹೋಗ್ರಿ. ನಿಮ್ದು ಏನ ಜಗಳಿದ್ರು ನಿಮ್ ಮನ್ಯಾಗ ಇಟ್ಕೋರಿ. ನಿಮ್ ಮಗಗ ಬುದ್ಧಿ ಹೇಳ್ತಿರೋ ಅದ್ ಏನ್ ಹೇಳ್ತಿರೋ ನಮ್ಗ ಸಂಬಂಧ ಇಲ್ಲ. ಅವ ಹೆಂಡತಿ ಬೇಕು ಮಗಳು ಬೇಕಂತ ಬಂದಾನ. ಅವ ನನ್ ಮಗಳನ್ನ ಕರ್ಕೊಂಡು ಬಾಳೆ ಮಾಡ್ಬೇಕಂತದಾನ, ಅದ ಮನಿ ಒಳಗಿರ್ರಿ ಅಂತ ನಾ ಹೇಳೇನಿ. ನಿಮ್ಮನ್ನ ಇಟ್ಕೊಳ್ಳೋದು ಬಿಡೋದು ನಿಮ್ಮ ಮಗಗ್ ಸಂಬಂಧಪಟ್ಟಿದ್ದು. ಆ ವಿಚಾರಕ್ಕ ನೀವು ಬಂದು ನಮ್ಮನ್ ಕೇಳ್ತಕ್ಕದ್ದಲ್ಲ. ನಾವೇನು ಹೇಳ್ಕೊಟ್ಟಿಲ್ಲ. ಏನ ಇನ್ನು ನೀವ್ ಇದ್ರಲ್ಲಿ ಮಾತಾಡಂಗಿಲ್ಲ, ಹೋಗ್ತಿರ್ಬೋದು. ನಾನು ಯಾವತ್ತೂ ಹಿಂಗ್ ಮಾತಾಡಿದ್ದಿಲ್ಲ. ಇವತ್ತ ನೀವು ನನ್ನ ಮಗಳಿಗೆ ಶಾಪ ಹಾಕ್ತೀರಿ. ಏನ್ ಮಾಡ್ಯಾಳಕ್ಕೆ ಅಂತ ಹೇಳಿ ನೀವು ಶಾಪ ಹಾಕತ್ತೀರಿ? ಹೇಳಿದ್ಲಕ್ಕಿ ನಾನ್ ನಮ್ಮ ಅತ್ತಿ ಜೊತೆಗೆ ಜೀವನ ಮಾಡಲ್ಲ, ಅವ್ರು ಸರಿ ಇಲ್ಲ ಅಂತೇಳಿ. ನಾನು ಹೋಗ್ಲಿ ಬಿಡ ಅಂತಂದ್ರೆ ನಿಮ್ದು ಈಗ್ಲೇ ನೋಡಿದ್ನಲ್ಲ ನಾನು. ಇಷ್ಟಾದ್ರೂ ನಿಮಗೆ ಪಶ್ಚಾತ್ತಾಪ ಅನ್ನೋದಿಲ್ಲ, ನೀವು ಮಾಡಿದ ತಪ್ಪು ಅನ್ನೋ ಭಾವನೆ ನಿಮಗಿಲ್ಲ. ಇಲ್ಲಿ ಬಂದು ಅನು ಹಂಗ್ ಮಾಡ್ಬೇಡಮ್ಮ, ಹಂಗ ಇನ್ನೊಂದ್ಸಲ ನಾನು ಇದು ಮಾಡಲ್ಲ, ಮೊಮ್ಮಗಳು ಕರ್ಕೊಂಡು ಚಂದಾಗಿ ಇರ್ತೇನೆ ಅಂತ ನಿಮ್ ಬಾಯಾಗ ಬರ್ಲಿಲ್ಲ. ವಾಪಸ್ ಬಂದ್ ನಮಗ ಶಾಪ ಹಾಕಕತ್ತೀರಿ. ನಿಮ್ಮ ಪಾಡಿಗೆ ನೀವಿರ್ಬೇಕಷ್ಟೇ.
ಚಲೋ ಮಾತಾಡಿದಿ ನೋಡ್ಲಾ. ಇವತ್ತು ಏನಾರ ಕುಸು ಕುಸು ಮಾಡಿದ್ದಂದ್ರ ನಿನ್ನ ಒದಿತಿದ್ದೆ ನಾನು. ಎಂತ ಸಿಟ್ಟು ಬಂದೈತಿ ಹೆಣ್ಮಗಳು ಮಾತಾಡು ಮಾತಿಗೆ ಅಂದ್ರ. ಆ ಅರ್ಥ ಮಾಡ್ಕೊಳ್ಳೋದು ಗೊತ್ತಿಲ್ಲ ಈಕಿಗೆ. ನಮ್ಮ ತಮ್ಮಂದ ನೀ ಏನ್ ಅರ್ಥ ಮಾಡ್ಕೊಂಡಿಯೇ? ಆ ಇಸ ಹಾಕಿದರಿಗೆ ಹಾಲು ಕೊಡೋ ಅಂತ ಜಾತಿ ಅದ ನಮ್ಮ ತಮ್ಮ. ಏನ ನಮ್ಮ ತಮ್ಮಗ್ ಮಾತಾಡ್ತೀಯ ನೀನು? ನಮ್ಮ ತಮ್ಮಗ ಪಾಪ ಒಂದು ದಿನ ಯಾರಿಗೆ ಕೆಟ್ಟದ್ ಬಯಸಿಲ್ಲ. ನಿನ್ನೆ ಆ ನಮನಿ ಬಂದ್ರು ಮತ್ತು ನಿಮ್ಮ ಅವನ್ ಬಿಟ್ಟು ಇರಬೇಡಪ್ಪ ಅನ್ನೋ ಲೆಕ್ಕಕ್ಕೆ ಮಾತಾಡಿ ಕಳ್ಸ್ಯಾನ ನನ್ನ ಮಗ. ಅವಂಗ ನಮ್ಮ ತಮ್ಮ, ಅವಂಗ ನೀ ಮತ್ತೆ ಹೊಳ್ಳಿ ಬಾಯಿಗೆ ಬಂದಂಗ ಮಾತಾಡಕತ್ತೀಯನ?
ನಾ ಹೇಳಿಲ್ಲ ರೀ, ಅವ್ರು ಆರಾಮಾಗಿರ್ಲಿ, ಈ ಹೆಣ್ಮಗಳು ಯಾವತ್ತೂ ಬದ್ಲಿ ಆಗಂಗಿಲ್ಲ ಅಂತೇಳಿ ನೀವು ನನ್ನ ಮಾತಾ ಕೇಳಂಗಿಲ್ಲ. ಅದಕ್ಕಪ್ಪ ನಾ ಯಾಕ ಬ್ಯಾರೆ ಇರ್ಬೇಕಂತ ಆಸೆ ಪಟ್ನಿ ಮತ್ತೆ ಇದ ಕಾರಣಕ್ಕ. ಆತಾತ್, ಎಲ್ಲಾರು ಕೂಡ ಬಾಯ್ ಮಾಡಿ ನನ್ನ ಬಾಯ ಮುಚ್ಚಾಕತ್ತಿರಲ್ಲ, ಮಾತಾಡ್ತೇನೆ ಆ ಭಾಡ್ಯನಂತೇಲೆ ಮಾತಾಡ್ತೇನೆ, ಏನ್ ಹೇಳ್ತಾನೆ ಕೇಳ್ತೇನೆ. ನೋಡಿದ್ರಿ ಹೆಂಗ್ ಹೋದ್ಲ? ನನ್ನ ಮಗಳಿಗೆ ಶಾಪ ಹಾಕ್ತಾಳ ಮತ್ತೆ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಂಗ.
ಛೇ, ಎಂತ ಹೆಣ್ಮಗಳಪ್ಪ. ಒಬ್ಬ ಮನುಷ್ಯನ ಮುಖ ನೋಡ್ತಿದ್ದಂಗ ಅರ್ಥ ಮಾಡ್ಕೊಂಡ್ಬಿಡ್ಬೇಕು ಆ ಮನುಷ್ಯನ ನೇಚರ್ ಏನಂತೇಳಿ. ಆ ಮತ್ತು ನೀವೇ ಚಾಡ ಹೇಳ್ತೀರಿ, ನೀವೇ ದೂರ ಮಾಡ್ತೀರಿ, ನೀವೇ ತಂದಾಕ್ತೀರಿ, ನೀವು ಕೆಟ್ಟೋರು ನೀವು ಕೆಟ್ಟೋರು ಅಂತಾರಲ್ಲ ಈ ಹೆಣ್ಮಗಳು. ಎಂತ ಮನಸ್ಥಿತಿ ಇವ್ರದ್ದು ಅಂತೀನಿ ನಾನು.
ಇಷ್ಟೊತ್ತಾತು ಇನ್ನೂ ಬರ್ಲಿಲ್ಲಲ್ಲ ಈ ಮನುಷ್ಯ ಅಂತ ಆತಾಗ. ಅಯ್ಯೋ ದೇವ್ರೇ, ಎಲ್ಲಿ ಹಾಳಾಗೋತ ಏನೋ ಆತಾಗ. ಏನು ಕುಡಿ ಗಿಡಕ್ಕೆ ಮತ್ತೆ ಕಲ್ತ್ರ ಏನೋ. ನಿನ್ನ ರಾತ್ರಿ ಏನೋ ಸ್ವಲ್ಪ ವಾಸನೆ ಬಂದಂಗೆ ಆತು, ಸುಡ್ಗಾಡ ನಾನು ಲಕ್ಷ್ಯ ಕೊಡಲಿಲ್ಲ. ಹ್ಞೂ ಅಜ್ಜಿ, ಅಲ್ಲೇ ನಾ ಬಂದಿದ್ದು ನೋಡಿ ಸುಮ್ಮನೆ ನಿಂತಿಯಲ್ಲೇ ಬಾಗಿಲ ಕಡೆ ನೋಡ್ಕೊಂತ. ಬಾರ shantakka, ಇವ ಇಲ್ಲವ ಲಕ್ಷ್ಯ ಕೊಡ್ಲಿಲ್ಲ, ಬಾ ಒಳಗೆ ಬಾ. ಯಾಕ್ಲೇ ಏನಾತು? ನೋಡ shantakka, ಎಷ್ಟೊತ್ತ ತಿನ್ನ ಬಂದಿಲ್ಲವ ಯವ್ವ ಆತಾಗ. ಏನು ನನಗೆ ಯಾಕ ಮತ್ತೆ ಕುಡಿ ಚಟಕ್ಕೆ ಏನಾರ ಬಿದ್ನಾನ ಅಂತ. ಹೋಗಲೆ, ಹಂಗೇನು ಮಾಡ್ತಿರಕ್ಕಿಲ್ಲ ತಗೋ, ಅಲ್ಲೇ ಬಿಟ್ಟೇನಂತ ಹೇಳಾನಿಲ್ಲ, ಬಿಟ್ಟಿರ್ಬೇಕ. ಏನಾರ ಬರೋದು ಹೊತ್ತಾಗಿರ್ಬೇಕು, ಏನ ಅಲ್ಲಿ ಏನಾರ ಗಿರಾಕಿದವ ಏನ ಹೆಂಗ್ ಹೇಳ್ತೀವ? ನೀ ಇಲ್ಲಿ ಕುಂತಂದ್ರ ಬಂದಿಲ್ಲ ಬಂದಿಲ್ಲ ಅಂತೇಳಿ ಅಲ್ಲಿದ್ ಏನೈತೆ ಯಾರಿಗ್ ಗೊತ್ತು. ಬರ್ತಾರ ತೋ, ಎಲ್ಲಕ್ಕಾರ ಬರ್ತಾರ ಬರ್ತಾರ.
ಗಿರ್ಜಿ
ಯವ್ವ ಬಂತ ಯವ್ವ ನನ್ನ ಗಂಡ. shantakka ಅಲ್ಲಿ ನೋಡಲ್ಲ, ಬರು ದಾರಿ ನೋಡು, ಬರೀ ದೂರ ಬರುದ್ ನೋಡು. ಹಾ ನಾ ಹೇಳಿಲ್ಲ ಕುಡ್ದನವ ಅಂತೇಳಿ. ಅಯ್ಯೋ ಅಯ್ಯೋ ಅಯ್ಯೋ, ಇವು ಎಲ್ಲಾರ ಕಲ್ಲ ಚಾಳಿ ಕಲ್ಲು ಹಾಕಿದ್ರ ಬಿಡ್ತಾವನ shantakka. ಏ ಮತ್ತು ಉಚ್ಚಿ ಕುಡಿ ಚಾಳಿ ಬಿಡದಲ್ಲ shantakka. ನೋಡಲ್ಲ ನೋಡಲ್ಲಿ ಗಾಡಿ ಹಿಡ್ ಹೊಡ್ತಾ ನೋಡ. ಹೌದಲ್ಲ ಗಿರ್ಜಿ?
ಗಿರ್ಜಿ
ಹಾ ಬಂದೆ ಬಾ ಕುಂದ್ರ ಬಾ.
ಹೊಟ್ಟಿ ಜಾಗಸ್ತತಿ, ಉಣ್ಣಕ್ ತುಂಬ ಉಣ್ಣಕ್ ತುಂಬ ಹೊಟ್ಟೆ ಸುಚ್ಚ.
ಗಿರ್ಜಿ ಹೊಟ್ಟೆ ಸತಂತ ಊಟಕ್ಕೆ ನೀಡ, ಆಮೇಲೆ ಮಾತಾಡಿ ಏನಾಯಿತ್ರು ಏನ. shantakka ನನಗೆ ಬರ್ತಾ ಇರೋ ಸಿಟ್ಟಿಗೆ ನೀ ಹೇಳಕತ್ತಿ ಅಂತೇಳಿ.
ಯಾರು ಶಾಂತಕರನ್ರಿ? ಹಾಂ, ಶಾಂತಕರ ಏನಿಲ್ಲ.
ಏನಿಲ್ಲ ಮಲೇಶಣ್ಣ, ಹಂಗ ಬಂದೆ. ಅಲ್ಲ ಮಲೇಶಣ್ಣ, ಏನಿದ್ ನಿನ್ನ ಅವತಾರ? ಅಲ್ಲ ಕುಡಿಯಲ್ಲ ಅಂದಿದ್ದೆಪ್ಪ, ನೋಡಿದ್ರೆ ಇವತ್ತು ಕುಡ್ಕೊಂಬಂದಿಪ್ಪ. ಅಲ್ಲ ಅಣ್ಣ ಬಿಟ್ಟು ಬಿಡ್ಬೇಕಿಲ್ಲಪ್ಪ, ಬಿಟ್ಟಿದ್ದಿ.
ಬಿಟ್ಟು ಬಿಟ್ರಿ ಬಿಟ್ಟು ಬಿಟ್ಟಿದ್ದೆ ಶಾಂತಕ. ಅವ ಅದನಲ್ಲ ಪ್ರೇಮಕ್ಕನ ಗಂಡ ಶಂಕರಣ್ಣ ಬಂದಿದ್ದ ಮಠದಂತೆಲೆ. ನಾವು ಅಲ್ಲಲ್ಲೇ ಸುಳೆ ಮಗನ ಅಂತ ಎಟ್ಟು ಹೇಳಿದ್ರು ಕೇಳಲಿಲ್ಲ. ಅಡಿಸಿ ಮಗ ನಂಗೆ ಗಂಟು ಬಿದ್ಬಿಟ್ಟ. ಅಲ್ಲೇ ನಾ ಕುಡಿತೇನೆ ಜೊತೆ ಕುಂದ್ರ ಬಾ ಅಂತ ಕರ್ಕೊಂಡು ಹೋದ. ನಾ ಕುಡಿಯಲ್ಲೋ ಕುಡಿಯಲ್ಲ ಅಂತ ಎಟ್ಟು ಹೇಳಿದೆ ಅವನಿಗೆ.
ತಡಿ ನೀರ್ ತರ್ತಾನಿ.
ಏನೋ ಹೇಳತ್ತಿದ್ನಲ್ರಿ ಶಾಂತಕ್ಕರ. ಹಾಂ, ನಾವು ಅಲ್ಲಿ ಅಂದೆ, ಹಂಗ ಜೊತೆ ಕುಂದ್ರಲೆ ನಾ ಕುಡಿತೇನೆ, ನೀ ನೋಡ್ಕೊಂತ ಕುಂದರು, ಹಂಗೆ ಕುಂದರು ಒಂದು ಕಂಪ್ನಿಗೆ, ನಾನು ನೀನು ಎಷ್ಟು ದಿನ ತಪ್ಪ ಊರಾಗ ಭೇಟಿ ಆಗಿಲ್ಲ, ಹಂಗ ಕುಂದ್ರ ಹಂಗ ಕುಂದ್ರು ಅಂದ. ಕುಂತೆ, ಹಂಗ ಹೋಗಿ ಕುಂತೆ. ಸ್ವಲ್ಪ ತನ ಬಿಟ್ಟು ಮೋಸ ಆಗ್ಬಿಡ್ತು. ಏನು ತಿಳ್ಕೊಬೇಡ್ರಿ, ಅದು ಅವ್ನ ಕಂಪ್ನಿಗೆ ಈಟೇ ಇಟ್ಟು ತೊಗೊಂಡಿದ್ದು, ಈಟೆ ಈಟೇ ಕುಡ್ದಿದ್ದು.
ಹಾ ಹುಚ್ಚು ಕುಡಿ ಅಂತ ಅದನ್ನು ಕುಡಿದು ಬಿಡು. ಆ ಭಾಡ್ಯಾಗ ಮಾಡ್ತಾನೆ ತಡಿ, ಅವನು ಹುಟ್ಟಿದ ಬೆಳೆದಿದ್ ಕುಡಿಯ ನೆನಪು ಮಾಡಿಸ್ತಾನ ಅವನು.
ಹ್ಞೂ ಹ್ಮ್ ಉಪ್ಪಿಲ್ಲ ಖಾರಿಲ್ಲ ಈ ಸಾರ್ನ್ಯಾಗ. ಏನ್ ಸಾರು ಏನಪ್ಪ ಅದು, ಉಪ್ಪಿಲ್ಲ ಖಾರಿಲ್ಲ. ಹೋಗ್ಲೇ ಯಾಕೆ ತಿನ್ನೋದು ಇದನ್ನ? ಮನುಷ್ಯ ನಾವು ತಿಂದ್ರೆ ಬದುಕ್ತಾನ ಇದನ್ನ? ಉಪ್ಪು ಖಾರ ಏನೇನು ಇಲ್ಲ ಇದ್ರಾಗ.
ಅಯ್ಯ ನಿಮ್ಮ ಮಕ್ಕದಾಗ ನಮ್ಮದ್ದರಿಲಿ ಸಾರ ಹಾಕೊಂಡಿಲ್ಲ, ಒಣ ಅನ್ನ ತಿನ್ನಕತ್ತೀಯಲ್ಲ. ಆ ನಿನ್ನ ಕುಡ್ಕ್ ನನ್ನ ಹಾಟ್ಯಾ, ಮತ್ ನಿನಗೆ ಬರತ್ಲೆ ಉಣ್ಣಾಕಿಟ್ಟನಲ್ಲ, ಅದಕ್ಕ ನನ್ನ ಮೈ ಬೆಂಕಿ ತುರಿಯಾಕತ್ರು ಹೋಲೆ ಅಂತೇಳಿ ಅದ ನಿನಗೆ ಹೆಚ್ಚಾಗೈತ್ ನಿನಗ. ಬಿಟ್ಟೇಳ ಉಣ್ಣಾಕ್ ಹೋಗ್ಬಿಡ, ತಲೆ ಕೆಡ್ಸಕತ್ತಾಗ ಕುಡ್ಕೊಂಡ್ ಬಂದಿಯಲ್ಲ ನೀನ್ ಹೆಣ ಎತ್ಲಿ ಕುಡ್ದು ಅವಾಂತರ ಮಾಡಿದ್ ಸಾಲ್ದನ? ಆ ಕುಡಿಯೋದಿಲ್ಲ ನಾ ಬಿಡ್ತೇನೆ ನಿನ್ ಮ್ಯಾಗ, ಕುಡಿಯೋಣ ಬಿಟ್ಟು ಬಿಡ್ತೇನೆ ಬಿಟ್ಟು ಬಿಡ್ತೇನೆ ಬಿಟ್ಟು ಬಿಡ್ತೇನೆ ಅಂದವ ನೀನು. ನೀನು ಮತ್ತೆ ಮತ್ತೆ ಏನ್ ಕೆಲಸ ಮಾಡಿ ನೀನೀಗ? ಕುಡ್ಕೊಂಡ್ ಬಂದಿದ್ದಂತ ಮತ್ತೆ ನನ್ನ ಮ್ಯಾಗ ಹಾರಾಡ್ತೀಯನ ನೀನು? ನೀ ಜೀವನದಾಗ ಬದ್ಲಾಗೋದಿಲ್ಲ. ರೊಕ್ಕ ಎಷ್ಟು ಖರ್ಚಾತ, ಎಷ್ಟ್ ವ್ಯಾಪಾರ ಆಗಿತ್ತು, ಎಷ್ಟ್ ಉಳಿತು, ಏನ್ ಸುದ್ದಿಲ್ಲ ಅದ್ರದ್ದು. ಊರ್ ಕುಡ್ಕ್ ನನ್ನ ಹಾಟ್ಯಾ ನಿನ್ ಕಟ್ಕೊಂಡ್ ನನ್ನ ಬಾಳೆ ಅನ್ನೋದು ಬೆಂಗಡಿಗೆ ಎದ್ದು ಹೋಗೈತೆ. ಯಪ್ಪ ನಂಗೆ ನೆಮ್ಮದಿ ಇಲ್ಲ ಯವ್ವ, ನೆಮ್ಮದಿ ಇಲ್ಲ.
ಗಿರ್ಜಿ ನಿದ್ದೆ ಬರ್ತೈತ್ಲೆ. ಗಿರ್ಜಿ ಇವತ್ತು ಮಠದ ಮುಂದೆ ಭಾರಿ ವ್ಯಾಪಾರ, ಹಬ್ಬಲ್ಲ ಭಾರಿ ವ್ಯಾಪಾರ. ಎಲ್ಲ ಹುಡುಗರು ನನ್ನ ಗಾಡಿ ಆಡ್ಬೇಕತ್ತವಲೆ, ಭಾರಿ ಇತ್ತು ಇವತ್ತು. ಗಿರ್ಜಿ ಇವತ್ತು ನೀನು ನಂಬಂಗಿಲ್ಲ, ಒಂದೊಂದೂವರೆ ಸಾವಿರ ರೂಪಾಯಿ ವ್ಯಾಪಾರ ಆಗಿತ್ಲೆ. ಕರೆನ ಎಲ್ಲ ರೊಕ್ಕ ಐತಿ ಇಲ್ಲಿ ಕೊಡ್ತೀನಿ. ಕೊಡ್ಲಾರ್ದ ಯಾರಿಗೆ ಕೊಡ್ಲಿ ನನ್ನ ಚಿನ್ನ? ನಿಂಗೆ ಕೊಡ್ತೀನಿ. ಹ್ಞೂ ಇದು ಅನ್ನ ಸಾರು ಹೋಗಲ್ಲ ನಂಗೆ, ರೊಟ್ಟಿ ಪಲ್ಯ ಬೇಕು ನಂಗೆ, ರೊಟ್ಟಿ ಪಲ್ಯ ಬೇಕು.
ರೊಟ್ಟಿ ಪಲ್ಯ ಮಾಡಿಲ್ಲ, ಬ್ಯಾಸರ ಆಗಿತ್ತು, ಅದಕ್ಕೆ ಅನ್ನ ಸಾರ ಮಾಡಿ ನೀವು ಉಂಡಿ ಹೇಳದ್ನ. ಏ ಹೊಟ್ಟಿ ತುಂಬಾ ಬಿರಿಯಂಗ್ ಕುಡ್ದು ಬಂದಿ, ಮತ್ ನೀನು ಹೊಟ್ಟೆ ಕೂಳ್ ಬೇರೆ ಹಿಡಿತೈತನ?
ಹ್ಞೂ ಹೋಗ್ಲಿ ಬಿಡು, ಊಟ ಬೇಡ. ಇದು ರೊಕ್ಕ ಕೊಡ್ತೀನಿ ತಡಿ, ರೊಕ್ಕ ಕೊಡ್ತೀನಿ ಒಂದು ನಿಮಿಷ.
ನನಗೆ ಕುಡ್ಕ್ ನನ್ನ ಹೊಟ್ಟೆ ನಿನ್ನ ನಂಬ್ಕೊಂಡು ನಾನು ರೊಕ್ಕ ಹಾಕಿದಂತ ಅಂದ್ನಲ್ಲ, ಇನ್ನೂ ಗಾಡಿ ಬಂಡವಾಳನೇ ಕಡಿಲಾಗಿಲ್ಲ. ನನ್ನ ಹಣೆ ಬಾರ ಅದೇ ಸರಿ ಇಲ್ಲ.
ಇಲ್ಲ ಇಲ್ಲ ಗಿರ್ಜಿ, ಇನ್ನೂ ಒಟ್ಟ ಕುಡಿಯಂಗಿಲ್ಲ, ಒಟ್ಟ ಕುಡಿಯಂಗಿಲ್ಲ ಅಂದ ತಪ್ಪಾಗೈತಾತ, ತಪ್ಪಾಗೈತ್ಲೆ, ಸಾರಿ ಸಾರಿ ಮೈ ಚಿನ್ನ. ಓ my darling, my darling, ಇನ್ನೊಂದ್ಸಲ ಕುಡಿಯಂಗಿಲ್ಲ. ಓ my darling.
Shantakka ನಿಂಗೆ ನಗಿ ಬರಾಕತ್ತೈತಿ, ನನ್ನ ಮೈಯೆಲ್ಲ ಬೆಂಕಿ ಹತ್ತಿರಾಕತ್ತೈತಿ. ನಿಚ್ಚಳಾಗ್ಲಿ, ಈಗ ಮಾತಾಡ ಉಪಯೋಗ ಇಲ್ಲ. ಕುಡ್ದಿದ್ ಮೊದ್ಲು ತಲೆಯಾಗಿಂದ ಇಳಿಲ್ಲ, ಅದು ಇಳಿಲ್ಲ ಯಾವಾಗ ತಗೊಂತೇನೆ. ಹೋಗ್ಲಿ ಬಿಡ್ಲಿ ಪಾತಗ, ಏನ್ ಮಾಡೋದು, ಬೆಳಗ್ಗೆ ಎದ್ದು ಮಾತಾಡಿ ಯಾಕೆ ಸುಮ್ಮನೆ ಇದು ಮಾಡ್ತಿ? ನಾ ಬಂದಿದ್ದ ವಿಚಾರನ ಬೇರೆ ನೋಡು, ಇಲ್ಲಿ ಬಂದೆ ನೀ ಏನ ಹೇಳಾಕತ್ತಿ ಅಂತ ನಾ ಇತ್ತಾಗ ನಿಂತ್ಬಿಟ್ಟೆ. ಎದಕ್ಕೆ ಬನ್ನಿವ ಇವ ನಾ ಸುಡ್ಗಾಡ ಎದಕ್ಕೆ ಬನ್ನಿ ಅನ್ನೋದು ಲಕ್ಷ್ಯ ಯಾರು ಇನ್ನೂ ಗೊತ್ತಲ್ಲ. ಗಿರ್ಜಿ, ಆ ಇದು ಲೆಪ್ಪ ಆತಾಗ ನಂದು ಕಡ್ಗೋಲ್ ಇಸ್ಕೊಂಬಂದಿದ್ದೆಲ್ಲ, ಸಾಣಿಗೆ ಕಡ್ಗೋಲು ಕೊಡಲೇಪ, ಇಸ್ಕೊಂಬಂದ್ಮೇಲೆ ಕೆಲಸ ಮುಗಿಯತ್ಲ ಕೊಟ್ಟು ಬಿಡ್ರಲೇಪ ಆತಾಗ. ಅಲ್ಲಿಂದ ಇಲ್ಲಿ ಮಟ್ಟ ಬರ್ಬೇಕು ನೋಡಿ ನಾ ಇಸ್ಕೊಳಕ್ ಈಗ. ಆ ನಮ್ಮ ಮತ್ತೆ ಒಂದ ಸಮನ ಒದರಾಡಕತ್ತಾಳ ಬಾ. ಅಯ್ಯೋ ಶಾಂತಕ್ಕ, ಇಲ್ಲವಾ, ನೆನಪೇ ಆಗಿಲ್ಲ, ಕೊಡ್ತಂತಡಿ.